ನೀವು ಎಲ್ಲ ರೀತಿಯಾದಂತಹ ಒಂದು ಬಿಸ್ನೆಸ್ಸಿನಲ್ಲಿ ತುಂಬ ಅನುಭವವನ್ನು ಹೊಂದಿರ್ತೀರಿ ಮತ್ತು ಅಷ್ಟೇ ಅಲ್ಲದೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ನೀವು ಇದ್ದೀರಿ. ಎಲ್ಲವುದು ರೀತಿಯಾದಂತಹ ಅನುಭವ ಹೇಳ್ತಕ್ಕಂಥದ್ದು ಒಂದೇ ಮಾತಿನಲ್ಲಿ ಹೇಳಬೇಕು ಆದರೆ, ನಿಮಗೆ ನಾವು ಉಪ್ಪು ತಿನ್ನದೇ ಇದ್ದಷ್ಟು ನೀವು ಅನ್ನವನ್ನು, ಅಥವಾ ನಾವು ಅನ್ನ ತಿಂದಷ್ಟು ನೀವು ಉಪ್ಪನ್ನು ತಿಂದಿರ್ತಕ್ಕಂಥದ್ದು. ಅಂದರೆ ಅಷ್ಟು ಅನುಭವ ಮತ್ತು ಅಷ್ಟು ವಯಸ್ಸಿನಲ್ಲಿ ಹಿರಿಯವರು ಕೂಡ ಆಗಿರ್ತೀರಿ. ಮತ್ತು ಎಲ್ಲ ಕ್ಷೇತ್ರದ ಅನುಭವವೂ ಕೂಡ ನಿಮಗೆ ಇರ್ತಕ್ಕಂಥದ್ದು, ಉದ್ಯಮ ಇತ್ಯಾದಿ ಇತ್ಯಾದಿ ಎಲ್ಲವೂ ಕೂಡ. ನಿಮ್ಮಲ್ಲಿ ನಮ್ಮ ಪ್ರಶ್ನೆ ಏನು ಅಂತ ಕೇಳಿದರೆ, ಈಗ ಸ್ವಲ್ಪ ಸಮಯಗಳಿಂದಾಗಿ ನೀವು ನಮ್ಮಲ್ಲಿಗೆ ಒಂದು ಎರಡು ಮೂರು ಟೈಮು ಬಂದಿರ್ತೀರಿ, ನೋಡಿರ್ತೀರಿ. ಈ ಒಂದು ದರ್ಭ ಚಿಕಿತ್ಸೆ ಹೇಳ್ತಕ್ಕಂಥದ್ದು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಒಳ್ಳೆ ಪ್ರಶ್ನೆ ಭಟ್ರೆ. ದರ್ಭ ಚಿಕಿತ್ಸೆ ಹೇಳಿ ನಾನು ನನ್ನ ಮಿತ್ರರ ಮೂಲಕ ನಿಮ್ಮಲ್ಲಿ ಈ ರೀತಿ ಒಂದು ಚಿಕಿತ್ಸೆ ಇದೆ ಅಂಥೇಳಿ ತಿಳ್ಕೊಂಡು ಮೊದಲ ಬಾರಿಗೆ ಬಂದಾಗ ನಮಗೂ ಸಹ ಆಶ್ಚರ್ಯ ಆಯಿತು, ಈ ರೀತಿ ಒಂದು ಚಿಕಿತ್ಸೆಯೂ ಇದೆ ಹೇಳಿ. ಆದರೆ ನಾವು ಇಲ್ಲಿ ಬಂದು ನಿಮ್ಮ ಒಂದು ಸಾನ್ನಿಧ್ಯದಲ್ಲಿ ನಾವು ಬಂದು ಎಲ್ಲ ಹೇಳ್ಕೊಂಡು ಇದು ಮಾಡಿದ್ಮೇಲೆ ಆ ದರ್ಭ ಚಿಕಿತ್ಸೆಯನ್ನು ನಾವು ತಗೊಂಡುಕೊಂಡಾಗ ನಮಗೆ ಆಶ್ಚರ್ಯ ಅನ್ನಿಸ್ತು. ಏಕೆಂದರೆ ನಾವು ಆ ದಿವಸ ಇಲ್ಲಿ ಬರಬೇಕಾದ್ರೆ ಆರೋಗ್ಯನೂ ಸರಿ ಇಲ್ಲ ಆಗಿತ್ತು, ಏನೋ ಆರೋಗ್ಯದಲ್ಲಿ ತೊಂದರೆ. ಆ ದಿವಸ ನೀವೇ ಅದನ್ನು ಕಂಡು ಹಿಡಿದು ನಿಮ್ಮ ಆರೋಗ್ಯ ಸರಿ ಇದೆಯಾ ಅಂತೇಳಿ ಕೇಳಿದ್ರಿ. ನಾನು ಇಲ್ಲ ಹೇಳಿದಾಗ ನೀವು ಆ ಚಿಕಿತ್ಸೆಯನ್ನು ನಮಗೆ ಇಲ್ಲೇ ಕೊಟ್ಟು ಕೊಟ್ಟು ಒಂದು 5 ನಿಮಿಷದಲ್ಲೇ, 5 ನಿಮಿಷವೂ ಅಲ್ಲ, ಒಂದು 2 ನಿಮಿಷದಲ್ಲೇ ಆರೋಗ್ಯದಲ್ಲಿ ಸುಧಾರಣೆಯಾಗಿ ಕಂಡು ಬಂದದ್ರಿಂದ ನಾವೇ ಆಶ್ಚರ್ಯಚಕಿತವಾದ್ವಿ, ಈ ಥರ ಒಂದು ಚಿಕಿತ್ಸೆ ಇದೆ ಹೇಳಿ. ಆದರೆ ನಿಮ್ಮ ಒಂದು ಚಿಕಿತ್ಸೆ ವಿಧಾನದಿಂದ ನಾವು ಖುಷಿಪಟ್ಟು ಈ ರೀತಿ ಒಂದು ಇದೆ ಹೇಳಿ ಆವತ್ತಿಂದ ನಾವು ಇಲ್ಲಿ ಬಂದು ನಮ್ಗೆ ಆರೋಗ್ಯದಲ್ಲಾಗಲಿ ಬಿಸ್ನೆಸ್ನಲ್ಲಾಗಲಿ ಯಾವುದೇ ಒಂದು ತೊಂದರೆ ಆದರೂ ನಾವು ನಿಮ್ಮಲ್ಲಿ ಬಂದು ಹೀಗಾಗಿದೆ ಅಂತೇಳಿ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಂಡಿದ್ದರಿಂದ ನಮಗೆ ಈ ಚಿಕಿತ್ಸೆಯಲ್ಲಿ ನೀವು ಮಾಡಿಕೊಡೋ ತನಕ ಒಂದು ಶಾಸ್ತ್ರೋಕ್ತ ಇದರಲ್ಲಿ ಭಾಳ ನಂಬಿಕೆ ಇದೆ. ಅದರಿಂದ ಒಳ್ಳೆಯ ಪ್ರಯೋಜನ ಸಮಾಜಕ್ಕೂ ಆಗ್ತಿದೆ ಅಂಥೇಳಿ ನನ್ನ ಭಾವನೆ.
ತುಂಬ ಸಂತೋಷ. ನೇರ ಪ್ರಶ್ನೆಗೆ ನೇರವಾದಂಥ ನಿಮ್ಮ ಆತ್ಮದಲ್ಲಿ ಇರ್ತಕ್ಕಂಥ ಅಭಿಪ್ರಾಯವನ್ನು ಕೊಟ್ಟಿದ್ದೀರಿ. ಇನ್ನು ಜ್ಯೋತಿಷ್ಯ ಹೇಳ್ತಕ್ಕಂಥದ್ದನ್ನ ಕೂಡ ನಾವು ತಗೊಳ್ತೇವೆ ಮತ್ತು ಜ್ಯೋತಿಷ್ಯದಲ್ಲೂ ಕೂಡ ನೀವು ಕೆಲವೊಂದು ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ಕೊಟ್ಟಿರ್ತೇವೆ. ಅದರ ಅಭಿಪ್ರಾಯ ಹೇಗೆ ನಿಮಗೆ? ಜ್ಯೋತಿಷ್ಯ ಸರಿ ಇದೆ ಅನ್ಸುತ್ತಾ ಅಥವಾ ರಾಂಗ್ ಇದೆ ಅಥವಾ ತಪ್ಪಿದೆ ಅನ್ಸುತ್ತಾ ನಿಮಗೆ?
ಇಲ್ಲ, ನೀವು ಹೇಳಿದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ 100ಕ್ಕೆ 100ರಷ್ಟು ಸತ್ಯಗಳೇ ಗೋಚರವಾಗಿದೆ. ಆ ಸತ್ಯವನ್ನು ನಾವಿಲ್ಲಿ ತಿಳ್ಕೊಂಡು ಅದಕ್ಕೆ ಏನು ಮಾಡಬೇಕು ಅಂಥೇಳಿ ತಮ್ಮಲ್ಲಿ ಅರಿಕೆ ಮಾಡಿಕೊಂಡು ಆ ರೀತಿ ನಾವು ಮಾಡಿಕೊಂಡು ಆ ರೀತಿ ನಡೆದ್ರಿಂದ ಆ ಸಮಸ್ಯೆಗಳಿಗೂ ಜ್ಯೋತಿಷ್ಯ ಶಾಸ್ತ್ರದಿಂದ ನೀವು ಪರಿಹಾರ ಮಾಡಿಕೊಟ್ಟಿದ್ರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ 100ಕ್ಕೆ 100 ಸತ್ಯ ಇದೆ ನಿಮ್ಮಲ್ಲಿ. ನೀವು ಹೇಳಿದಂಥ ಪ್ರತಿಯೊಂದು ವಾಕ್ಯವು ಸತ್ಯದಿಂದ ಕೂಡೋದ್ರಿಂದ ನಾವು ಅದು ಜ್ಯೋತಿಷ್ಯ ಶಾಸ್ತ್ರವನ್ನು ಬಲವಾಗಿ ನಂಬಿದ್ದೇವೆ. ನೀವು
ನಿಮ್ಮಂತಹ ಹಿರಿಯವರ ಒಂದು ಅಭಿಪ್ರಾಯವನ್ನು ಪಡೆದು ಎಲ್ಲೋ ಒಂದೆಡೆಯಿಂದ ನಾವು ಮಾಡ್ತಾ ಇರ್ತಕ್ಕಂತಹ ಒಂದು ಕಾರ್ಯ ಸಾರ್ಥಕ ಅಂತ ಹೇಳ್ತಕ್ಕಂತಹ ಭಾವನೆ ಆತ್ಮದಲ್ಲಿ ಮೂಡ್ತಾ ಇದೆ. ತುಂಬ ಸಂತೋಷ.
ಧನ್ಯವಾದ.